ತಹಶೀಲ್ದಾರ್‌ಗಳ ಸಭೆಯಲ್ಲಿ ಸಚಿವ ಕೃಷ್ಣ ಬೈರೇಗೌಡ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಬಳ್ಳಾರಿ ತಹಶೀಲ್ದಾರ್ಗೆ ಸಚಿವ ಕೃಷ್ಣ ಬೈರೇಗೌಡ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡು ಬಿಟ್ಟಿದ್ದಾರೆ. ಏಯ್, ಸುಮ್ ಸುಮ್ನೆ ಬೇರೆಯವರ ಮೇಲೆ ಬೆರಳು ಮಾಡಬೇಡ ಅಂತ ಗರಂ ಆಗಿದ್ದಾರೆ. ಇನ್ನು ಮುನ್ನೂರು ಕೇಸ್ನಲ್ಲಿ ಒಂದು ಕೇಸ್ ಕೂಡ ಬಗೆಹರಿದಿಲ್ಲ, ಯಾಕೆ ಫೈಲ್ ಅನ್ನ ಇಟ್ಕೊಂಡಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬರೀ ಮಂಡುತನವನ್ನ ಮಾಡ್ತೀಯಾ, ನೆಟ್ಟಗೆ ಕೆಲಸ ಮಾಡಲು ಏನು ಕಷ್ಟ ಅಂತ ಸಚಿವರು ಕೇಳಿದ್ದಾರೆ. ಜನ ಬಂದು ನಿಮಗೆ ಸಲಾಮನ್ನ ಹೊಡಿಬೇಕಾ? ಇನ್ನು ಕೆಲಸ ಮಾಡದ ಬಳ್ಳಾರಿ ತಹಶೀಲ್ದಾರ್ಗೆ ನೀರಿಳಿಸ್ಬಿಟ್ಟಿದ್ದಾರೆ ಸಚಿವ ಕೃಷ್ಣ ಬೈರೇಗೌಡ. ಬಗರ್ ಹುಕುಂ ಜಮೀನು ಮಂಜೂರಾತಿ ವಿಚಾರದ ಬಗ್ಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ತಹಶೀಲ್ದಾರ್ ಸಭೆಯನ್ನು ನಡೆಸಿದ ಕಂದಾಯ ಸಚಿವ.
ದಿನ ಕರಿತೀನೇನ್ರಿ ವಿ ಸಿ?
ಇಲ್ಲ ಸರ್.
ಒಳ್ಳೆತನ ವೀಕ್ನೆಸ್ ನಿಮ್ಗೆ. ಇವಾಗ ಬಂದಿದ್ದೀರಿ ಹತ್ತು ಮೂವತ್ತಕ್ಕೆ. ನಾನು ಅವಾಗಿಂದ ನಿಮ್ದು ಬಳ್ಳಾರಿ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀನಿ. ಆಗ್ಲಿಂದ ಅವ್ರನ್ನ ಕೂರ್ಸಿದ್ದೀನಿ.
ಎಂ ಎಲ್ ಎ ಸರ್ ಬಂದಿದ್ದಾರೆ ಸರ್, ಅದಕ್ಕೋಸ್ಕರ.
ಏಯ್, ಸುಮ್ ಸುಮ್ಮನೆ ಅವ್ರ ಮೇಲೆ ಬೆರಳು ಮಾಡ್ಬೇಡ ನೀನು. ಅಲ್ಲಿ ಕೂತಿಲ್ಲ, ನೀನ್ ಪಕ್ಕದಲ್ಲಿ ಕೂತಿದ್ಯಾ. ಎಲ್ಲಿ ಬಳ್ಳಾರಿ ಅಂದ ತಕ್ಷಣ ಎದ್ದು ಬಂದಿದ್ಯಾ ಅಂತ ಹೇಳಿದ್ರೆ ಹೇಗೆ ಬಂದೆ?
ಇಲ್ಲ ಸರ್, ಅದೇ ಒಂದು ಎಂಟ್ರಿ ಬಂದೆ ಸರ್, ತಾವು ಕಾಲ್ ಕಾಲ್ ಮಾಡಿ ಸರ್.
ವಿ ಸಿ ಇರೋದು ಹೇಳಲಿಕ್ಕೆ ಆಗೋದಿಲ್ವಾ? ಸುಮ್ನೆ ಅವ್ರನ್ನ ನೆಪ ಮಾಡ್ಬೇಡ ಇಲ್ಲಿ. ನನ್ಗೆ ಗೊತ್ತಿದೆ, ನಾನು ಎಂ ಎಲ್ ಎ ಆಗಿನೇ ಇಲ್ಲಿ ಬಂದ್ ಕೂತಿರೋದು. ನಾನೇನು ಆಕಾಶದಿಂದ ಇಲ್ಲಿ ಬಂದ್ ಕೂತಿಲ್ಲ. ನಾನು ಆರನೇ ಬಾರಿ ಎಂ ಎಲ್ ಎ ಆಗಿರೋದು. ನಾಟಕ ಆಡ್ಬೇಡ ಇಲ್ಲಿ, ಸುಮ್ನೆ ಅವ್ರನ್ನ ಬೆರಳು ಮಾಡಿ ಗಮಂಡತನ ಮಾಡ್ತಾ ಇದೀಯಾ?
ಮುನ್ನೂರು ಕೇಸು ನಿನ್ಗೆ ಬಂದಿದೆ, ಒಂದು ಕೇಸು ಫರ್ದರ್ ಪುಷ್ ಆಗಿಲ್ಲ. ಯಾಕೆ ಇಟ್ಕೊಂಡು ಕೂತಿದ್ಯಾ? ಯಾಕೆ ಇಟ್ಕೊಂಡಿದ್ದೀರಿ?
ಸರ್, ಒಂದು ಒಂದು ನಮ್ದು ಟೆಕ್ನಿಕಲ್ ಇಶ್ಯೂ ಆಗಿದೆ ಸರ್, ಅದು ಬಿಟ್ರೆ ಇಲ್ಲ.
ಮುನ್ನೂರ ಒಂದು ಕೇಸ್ ಬಂದಿದೆ, ಮುನ್ನೂರ ಒಂದು ಕೇಸ್.
ಏ ಈಗ ಗೊತ್ತಿಲ್ಲಪ್ಪ, ಸುಮ್ಮನೆ ಟೆಕ್ನಿಕಲ್ ಇಶ್ಯೂ ಏನೇ ಹೇಳ್ತಾ ಇದೀರಿಪ್ಪ ಈಗ?
ಸರ್, ಐದು
ಯಾರಿಗೂ ಹೇಳಿದ್ದೀರಾ sir?
sir, five hundred case
Three hundred is big number
sir, approve ಮಾಡಿದ್ದೀನಿ sir, three not one case sir.
ಎಲ್ಲ ಅಪ್ರೂವ್ ಆಗಿದೆ? ಪೆಂಡಿಂಗ್ ವಿತ್ ತಹಶೀಲ್ದಾರ್. ನಿಮ್ಮ ಕೆಳಗಿನವ್ರು ಮಾಡಿದ್ದಾರೆ.
ಇಲ್ಲ ಸರ್, ಓನ್ಲಿ ಫೈವ್. ಇಲ್ಲ ಸರ್, ಓನ್ಲಿ ಫೈವ್ ಇದೆ
sir. One to five ಆಗಿ
ಅನೆಕ್ಷರ್ ಯಾಕೆ ಇಶ್ಯೂ ಆಗಿಲ್ಲ?
ಆಮೇಲೆ ಅದು ಆಕ್ಷನ್ ಮಾಡಿ.
sir, one to sir, annexure is the most important document sir.
annexure ಯಾಕೆ ಇಶ್ಯೂ ಆಗಿಲ್ಲ?
Annexure ಆದ್ಮೇಲೆ ಮುಂದಕ್ಕೆ ಹೋಗುತ್ತೆ sir.
ಏನು ಬಂದು ನಿಮ್ಗೆ ಸಲಾಮಿ ಹೊಡಿಬೇಕು ಅವರು? ಅನೆಕ್ಷರ್ ಯಾಕ್ರಿ ಇಶ್ಯೂ ಮಾಡಿಲ್ಲ? ಎ ಡಿ ಎಲ್ ಆರ್ ಎಲ್ಲಿದ್ದಾರೆ? ಎ ಡಿ ಎಲ್ ಆರ್ ಇಲ್ವಾ ಅಲ್ಲಿ?
sir.
Sir ನಮಸ್ತೆ ಸರ್. ಸರ್ ಇಲ್ಲಿ D C office ಇದ್ದೀವಿ sir.
Ballari A D L R
ನಮಸ್ತೆ ಸರ್.
ಎಷ್ಟು ಬಂದಿದೆ ಇವ್ರೆ ಅವರಿಂದ ನಿಮ್ಗೆ ಅನೆಕ್ಷರು ಬಳ್ಳಾರಿಯಲ್ಲಿ?
ಸರ್ ಸರ್ ನಮಸ್ತೆ ಸರ್. ನಾವೇ ಒಂದು ಮ್ಯಾನುವಲ್ ಆಗಿ ಅವ್ರು ಟ್ವೆಂಟಿ ತ್ರೀ ಕೇಸಸ್ ಕೊಟ್ಟಿದ್ದಾರೆ ಸರ್. ನಾನು ನಾನು ತಗೊಂಡ್ಬಂದಿದ್ದೀನಿ ಸರ್, ಸೂಪರ್ವೈಸರ್ ನಾವು ಹೋಗಿ
ಯಾಕಪ್ಪ ಮ್ಯಾನ್ಯುವಲ್ ಮಾಡ್ತೀರಪ್ಪ?
ಅದೇ ತಗೊಂಡ್ ಬಂದಿದ್ದೀನಿ ಸರ್. ಅವ್ರು ಪುಷ್ ಮಾಡೋಷ್ಟ್ರಲ್ಲಿ ನಮ್ಮ ರೆಕಾರ್ಡ್ಸ್ ಟ್ಯಾಲಿ ಮಾಡ್ಕೊಳ್ಳಿಕ್ಕೆ ತಗೊಂಡ್ ಬಂದಿದ್ದೀನಿ ಸರ್ ನಾನು.
ಅಲ್ಲ ಪಾಪ ಅವರು ವಾಲಂಟಿಯರ್ ಅಲ್ಲಿ ಮಾಡಿದ್ದಾರೆ, ತಗೊಂಡ್ ಬಂದಿದ್ದಾರೆ, ಅವ್ರು ಏನೋ ಮಾಡ್ತಾ ಇದ್ದಾರೆ. ಬಟ್ ಅವ್ರು ಕೊಟ್ಟಿಲ್ಲ, ಇವರೇ ಹೋಗಿ advance ಆಗಿ ಸ್ವಲ್ಪ ಗ್ರೌಂಡ್ ವರ್ಕ್ ಪೇಪರ್ ವರ್ಕ್ ಮಾಡ್ಕೊಳ್ಳೋಣ ಅಂತ ಇವ್ರು ಹೋಗಿ ತಗೊಂಡ್
Sir sir ಈಗ sir
ಇಲ್ಲ
ಬಂದಿದ್ದಾರೆ.
sir unless and until you sign it and push it, because sir ನಮಗೆ ನಾನು ಹೇಳ್ತೇನೆ ಸರ್ ಈಗ sir, annexure one unless and until you ಅನುಬಂಧ ಸೈನ್ ಮಾಡಿ ಪುಷ್ ಮಾಡಿದ್ರೆ ಸರ್ ಮುಂದೆ.
ಇಲ್ಲ ಇಲ್ಲ sir, tahsildar help ಮಾಡ್ತಾ ಇದ್ದಾರೆ sir.
ಸರಿಯಾಗಿ ಕೆಲಸ ಮಾಡದೇ ಇರುವಂತಹ ತಹಶೀಲ್ದಾರ್ಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡು ಬಿಟ್ಟಿದ್ದಾರೆ ಸಚಿವ ಕೃಷ್ಣ ಬೈರೇಗೌಡ ಅವರು. ತಹಶೀಲ್ದಾರ್ಗಳ ಸಭೆಯನ್ನ ನಡೆಸಿದ್ರು. ಈ ಹೊತ್ತಿನಲ್ಲಿ ಸಚಿವ ಕೃಷ್ಣ ಬೈರೇಗೌಡ ಸಖತ್ ಕ್ಲಾಸ್ ಅನ್ನ ತೆಗೆದುಕೊಂಡು ಬಿಟ್ಟಿದ್ದಾರೆ. ಬಳ್ಳಾರಿ ತಹಶೀಲ್ದಾರ್ಗೆ ಫುಲ್ ಕ್ಲಾಸ್ ನೋಡಿ, ಏಯ್ ಸುಮ್ ಸುಮ್ನೆ ಬೇರೆಯವರ ಮೇಲೆ ಬೆರಳನ್ನ ಮಾಡಬೇಡ ಅಂತ ಫುಲ್ ರಾಂಗ್ ಆಗಿಬಿಟ್ಟಿದ್ದಾರೆ. ಮುನ್ನೂರು ಕೇಸ್ನಲ್ಲಿ ಒಂದೇ ಒಂದು ಕೇಸ್ ಕೂಡ ಬಗೆಹರಿದಿಲ್ಲ, ಯಾಕೆ ಫೈಲ್ ಅನ್ನ ಇಟ್ಕೊಂಡಿದ್ದೀರಾ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. ಯಾಕೆ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ, ಮುನ್ನೂರು ಕೇಸ್ಗಳ ಹಾಗೆ ಉಳಿದು ಬಿಟ್ಟಿದೆ, ಯಾಕೆ ಏನು ಮಾಡ್ತಾ ಇದ್ದೀರಿ ಅನ್ನೋದಾಗಿ ಫುಲ್ ಗರಂ ಆಗಿದ್ದಾರೆ. ಜೊತೆಯಲ್ಲಿ ಮೊಂಡುತನ ಮಾಡ್ತೀಯಾ, ನೆಟ್ಟಗೆ ಕೆಲಸ ಮಾಡಲು ಏನು ಕಷ್ಟ ಅಂತ ಅಧಿಕಾರಿಯನ್ನ ಪ್ರಶ್ನೆ ಮಾಡಿದ್ದಾರೆ. ಜೊತೆಯಲ್ಲಿ ಜನ ಬಂದು ನಿಮಗೆ ಸಲಾಮನ ಹೊಡಿಬೇಕಾ ಅಂತ ಕೇಳಿದ್ದಾರೆ. ಸರಿಯಾಗಿ ಕರ್ತವ್ಯವನ್ನ ನಿರ್ವಹಿಸದೇ ಇರುವಂತಹ ಕಾರಣಕ್ಕೆ ಬಳ್ಳಾರಿ ತಹಶೀಲ್ದಾರ್ಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬಗರ್ ಹುಕುಂ ಜಮೀನು ಮಂಜೂರಾತಿ ವಿಚಾರದ ಬಗ್ಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ತಹಶೀಲ್ದಾರ್ ಸಭೆ ನಡೆಸಿದ್ರು ಕಂದಾಯ ಸಚಿವ. ಇದೇ ಹೊತ್ತಿನಲ್ಲಿ ಕೆಲಸವನ್ನ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಬಳ್ಳಾರಿ ತಹಶೀಲ್ದಾರ್ ಅವರನ್ನ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಯಾಕೆ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ, ಸುಮ್ ಸುಮ್ಮನೆ ಬೇರೆಯವರ ಮೇಲೆ ಬೆರಳನ್ನ ಮಾಡಬೇಡ ಅಂತ ಹೇಳಿದ್ದಾರೆ. ಇನ್ನು ಮುನ್ನೂರು ಕೇಸ್ನಲ್ಲಿ ಒಂದು ಕೇಸು ಕೂಡ ಬಗೆಹರಿದಿಲ್ಲ, ಯಾಕೆ ಫೈಲ್ ಅನ್ನ ಇಟ್ಕೊಂಡಿದ್ದೀರಾ ಅಂತ ಕೇಳಿದ್ದಾರೆ. ಇನ್ನು ಯಾಕಂದ್ರೆ ಅನೇಕ ಕೆಲಸಗಳಿಗೆ ತಾಲೂಕು ಆಫೀಸ್ಗೆ ಜನ ಬರ್ತಾರೆ, ಈ ರೀತಿಯಾಗಿ ಸರಿಯಾಗಿ ಕೆಲಸ ಮಾಡಿಲ್ಲ ಯಾಕೆ ಅನ್ನೋದಾಗಿ ಫುಲ್ ಗರಂ ಆಗಿಬಿಟ್ಟಿದ್ದಾರೆ. ಹೀಗಾಗಿನೇ ವಿಡಿಯೋ ಕಾನ್ಫರೆನ್ಸ್ ಮೂಲಕ ತಹಶೀಲ್ದಾರ್ ಸಭೆ ನಡೆಸ್ತಿರುವಂತಹ ಹೊತ್ತಲ್ಲಿ ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ ಅವರು ಫುಲ್ ಬೆವರಿಳಿಸ್ಬಿಟ್ಟಿದ್ದಾರೆ ಬಳ್ಳಾರಿಯ ತಹಶೀಲ್ದಾರ್ಗೆ.